ಹೇಳಿ ಯಜಮಾನ.
ಹ್ಞೂ ಹೌದು.
ಹಾಂ, ನಿಮ್ಮ ಹೆಸರು ಜನಾರ್ದನ್ ಅಂತೀರಿ. ನಿಮ್ಮ ಮಗಳಿಗೆ ಆರಾಮಿಲ್ಲ ಮತ್ತು ಡೆಲಿವರಿ ಪೇಷಂಟ್ ಅಂತ ಕರ್ಕೊಂಡ್ ಬಂದಿರಿ, ಹೌದಾ?
ಹೌದು ಹೌದು.
ಡಾಕ್ಟ್ರ್ ಬಂದಾಗ ಏನಂದ್ರೆ ಅಲ್ಲಿ ರೆಫರ್ ಮಾಡಿ ಯಾದಗಿರಿ ಕಳಿಸ್ತೀನಿ ಅಂತಂದ್ರ, ಹಾಂ ಕಳಿಸ್ತೀನಿ ಅಂದ್ರೆ ಮತ್ತೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ರಾ?
ಹೌದು. ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.
ಆಂಬುಲೆನ್ಸ್ ಇಲ್ಲ ಅಂತ ಹೇಳ್ಯಾರ.
ಹ್ಞೂ.
ಆಂಬುಲೆನ್ಸ್ ಇಲ್ಲ ಅಂತಂದ್ರೆ ಹೆಂಗೆ ತಗೊಂಡು ಹೋಗ್ಬೇಕಂತ ಕೇಳಬೇಕಿತ್ತಲ್ಲ ನೀನು.
ನಾನು ಕೇಳಲಿಲ್ಲ ಸರ್.
ಕೇಳಬೇಕಿತ್ತಲ್ಲ, ಮತ್ತೆ ನೀನು ಹೆಗಲ ಮೇಲೆ ತೊಗೊಂಡು ಹೋಗ್ಬೇಕಂತ ಕೇಳಬೇಕಿತ್ತು. ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಲ್ಲ, ಏನಿಲ್ಲ ನೋಡಿ ಸರ್. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿ ಸರ್. ನೀವು ಒಂದು ಮುಗ್ಧ ಜೀವಿ ಬಂದು ಇಲ್ಲೆಲ್ಲ ದುಡ್ಡಿರೋರು ಬಡ ಜನ ಬಂದು ಇಲ್ಲೆಲ್ಲ ಹಾಸ್ಪಿಟಲ್ ತೋರಿಸ್ಕೊಂಡ್ರೆ ಇವ್ರೇನು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಅಂತೇಳಿ ಒಂದು ಇವ್ರ ಮಗಳು ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳ ಹೆತ್ತಂಥ ಒಂದು ಕೂಸು ಹೊಟ್ಟೆಯಲ್ಲೇ ತೀರ್ಕೊಂಡಿದೆ. ಈಗ ಅದಕ್ಕೆ ಜವಾಬ್ದಾರಿ ಯಾರು, ಇದರ ಹೊಣೆಗಾರರು ಯಾರು ತಗೋತೀರಿ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟ ಮಾಡ್ತೀನಿ. ಯಜಮಾನ, ಎದೆ ಹೊಡಿಬೇಡ, ಏನಾಗಲ್ಲ, ಎಲ್ಲ ಆರಾಮಾಗ್ತದ. ಆಯ್ತು, ಈಗ ಆಗ್ಯದ ಆಗೋದಕ್ಕೆ ಏನು ಮಾಡೋದಾಗಲ್ಲ, ಹೌದಾ?
ಈಗ ಮುಂದೆ ಬರೋರ್ಗಾರ ವ್ಯವಸ್ಥೆ ಆಗ್ತದೆ ತಗೋ.
ಈಗ ಮುಂದೆ ಬರೋರಿಗಾರ ವ್ಯವಸ್ಥೆ ಆಗ್ತದ, ಚೆನ್ನಾಗಿ ವ್ಯವಸ್ಥೆ ಆಗ್ತದ. ಹಾಂ, ಅಳಕ್ಕೆ ಹೋಗ್ಬೇಡ. ನಿಮ್ಮ ಮಗಳಿಂದ ಸ್ವಲ್ಪ ಧೈರ್ಯ ಹೇಳಿ ನೀನು. ನೀನು ಹೆಂಗೆ ಇದು ಮಾಡ್ತಾರೆ, ನಿನ್ನ ಮಗಳು ಹೆಂಗೆ ಇದು ಮಾಡ್ತಾಳ?
ಮೂವರು ನೀವು ಒಬ್ರು ನಾಲ್ಕು ಮಂದಿ ಮಸ್ತ್ ಸರ್ವಿಸ್ ಕೊಡ್ಬೋದು ನಾಲ್ಕು ಮಂದಿ.
ಮೂರನೇ ಮೂರನೇ ಒಬ್ರು ಹೋಗ್ತಾರೆ ಸರ್, ಇನ್ನು ಇಬ್ರು ಹೇಳಿದ್ದಾರೆ ಸರ್. ಇನ್ನು ಇನ್ನೊಬ್ನಿಗೂ ನಾಳೆಯಿಂದ ಹನ್ನೆರಡನೇ ತಾರೀಕಿಂದ ಮೈಲಾಪುರ ಡ್ಯೂಟಿ ಆಗ್ಯಾರ. ಹನ್ನೆರಡನೇ ತಾರೀಕಿಂದ ಹದಿನೈದನೇ ತಾರೀಕು ತನಕ
ಯಾಕೆ ಮೂವರು ಇರ್ತಿರಲ್ಲ ಮೂವರು?
ಮೂರನೇ ಒಬ್ನಿಗೆ ಅಲ್ಲಿ ಹಾಕ್ಯಾರ ಸರ್. ಹದಿನೆರಡನೇ ತಾರೀಕಿಂದ ಹದಿನೈದನೇ ತಾರೀಕು ತನಕ ಅಲ್ಲಿ ಹಾಕ್ಯಾರ ಸರ್ ಮೈಲಾಪುರ ಡ್ಯೂಟಿ.
ಹ್ಮ್
ನಾಲ್ಕು ನಾಲ್ಕು ದಿವಸ ನೀವು ಡಾಕ್ಟ್ರಿ ಆಗಲ್ಲ ಸರ್. ಒಬ್ಬರಿಗೆ ಹಾಕಿ ಇಷ್ಟು ಡಾಕ್ಟರ್ ಒಬ್ರಿಗೆ ಹಾಕಿ
ಈ ಭಟ್ರ ಅಂದ್ರೆ ಒಕ್ಕಟನ್ರು ಡೊಂಗಲ್ ಅಂತ ಒಕ್ಕಟನ್ರು ಸೇಫ್ ತುಕ್ಕು.
ಇವ ಹಬೀಬ್ ಅನ್ವರ್ ಏನದ, ಇವ ನಾಳೆಯಿಂದ
ಹ್ಮ್
ನೀಟ್ ಪಿ ಜಿ ಕೋಚಿಂಗ್ ಹೋಗ್ತೀನಿ ಅಂತ ಅವ ಹೋಗ್ಯಾರ.
ಸರ್.
ಈ ಕೊಡ್ಬೇಡ, ನೀವೇನು ಕೊಡ್ಬೇಕು?
ಇಲ್ಲಿ ಒಂದು ಮಾತು ಕೇಳಿ ಸರ್.
ನೀವು
ಅವರಿಂದ ಹಾಕ್ಬೋದು, ಹಂಗೇನಿಲ್ಲ. ಅವ್ರಿಗೆ ಬಹಳ ಸಮಸ್ಯೆ ಇದ್ದರೆ ಅದು.
ಆ ಡಾಕ್ಟರ್ಗೆ ಅಷ್ಟು ಕಂಪ್ಲೇಂಟ್ ಮಾಡಿದ್ರು ಏನ್ ಆಕ್ಷನ್ ತಗೊಂಡಿಲ್ಲ ಅಲ್ಲಿ. ಅಲ್ಲಿ ಏನೈತೆ ಗೊತ್ತ್ರಿ, ಲಾಸ್ಟ್ ಕಡೆಗೆ ಏನಂತಂದ್ರೆ ಡಾಕ್ಟರ್ ಮೆಂಟಲ್ ಅಂತ ಬರೆದು ಕೊಟ್ರು. ಡಾಕ್ಟರ್ ಮೆಂಟಲ್ ಅಂತ ಬರೆದು ಕೊಟ್ರು.
ಹ್ಮ್ ಹ್ಮ್
ಅದು ವಜಾ ಮಾಡಿಲ್ಲ, ಏನು ಮಾಡಿಲ್ಲ, ಡಾಕ್ಟರ್ ಮೆಂಟಲ್ ಅಂತ ಕೊಟ್ರು. ಅದ್ರ ಮುಂದೆ ನಾವು ಏನಂದು ಸರ್, ಈಗ
ಹ್ಮ್ ಹ್ಮ್ ಬರ್ರಿ, ಕೂಡ್ರಿ. ಹಾ
ಈಗ ಅದೇ ಸರ್ ಹೇಳಿದ್ರು, ಹನುಮಂತ್ ಸರ್, ಹನುಮಂತ ಸರ್ ಹೇಳಿದ್ರು, ಈ ಇರ್ಲಿ ತಗೋಪ್ಪ, ಮತ್ತೆ ಯಾಕೆ ಕಿರಿಕಿರಿ ಮಾಡೋಣ ಅಂತ ಕೇಸಿ ಅಲ್ಲಿಗೆ ಬಿಟ್ಕೊಟ್ಟಿವಿ ಸರ್ ನಾವು.
ಹಾ. ಹ್ಮ್.
ನೀವೇ ನೋಡಿ ಸರ್, ನೀವೇ ರಿಪೋರ್ಟ್ ಕೊಟ್ಟಿರಿ ಉತ್ಸವ.